ಐಶ್ವರ ಮತ್ತು ಮೇಲಕ್ಕಡೆ ಪ್ರಾಣಕಾಂತೆ.
ಪ್ರಿಯ, ನೀನು ಹೋಗುವ ಪಯಣವೆಲ್ಲಿಗೆ?
ಅಹೇ ಪ್ರಿಯಳೇ, ನಾನು ಹೋಗುವ ಬೇಡ ನಿನಗೆ ತಕಬೇಕು ಸುಂದರಿ.
ನಿನ್ನ ಸತಿ ನಾನಲ್ಲವೇ?
ಎಷ್ಟು ಮಾತ್ರಕ್ಕೆ ತಿಳಿಸೋದಿಲ್ಲ ಸುಂದರಿ.
ತಿಳಿಸುವುದಿಲ್ಲವೇ?
ಹೌದು ಸುಂದರಿ.
ಯಾತಕ್ಕೆ?
ನಾನು ಹೋಗೋ ಕಾರ್ಯ ಜೈವಾರದಿಲ್ಲ ಸುಂದರಿ.
ಆ
ನಾನು ಹೋದ ಕಾರ್ಯವು ಜೈವಾರದಲ್ಲಿ.
ನೀನು ಹೋದ ಕಾರ್ಯ ಜಯವಾಗುವುದಿಲ್ಲವೆಂದು ಹೇಳಿದೆಯಾ?
ಹೌದು ಸುಂದರಿ.
ಯಾರು ಹೇಳಿದರು?
ನಾನು ಹೇಳುವನು ಸುಂದರಿ.
ನಿನಗೆ ಹೇಗೆ ಗೊತ್ತು?
ನನಗೂ ಗೊತ್ತು ಕಾಂತಿ.
ಅದೇ ಹೇಗೆ ಗೊತ್ತು?
ಅದು ಯಾತಕ್ಕೆ ನಿನಗೆ ಯಾತಕ್ಕೆ ಬೇಕು ಕಾಂತಿ?
ನಿನ್ನ ಸತಿ ಅಲ್ಲವೇ? ಅದಕ್ಕಾಗಿ ನನಗೆ ಬೇಕು.
ಈ ಮಾತ್ರ ಸಾಧ್ಯವಿಲ್ಲ ಕಾಂತಿ.
ಸಾಧ್ಯವಿಲ್ಲವೇ?
ಹೌದು ಕಾಂತಿ.
ಅಹೇ ಕಾಂತ, ಪ್ರಿಯ ನಲ್ಲ ಹೇಳಲೆ?
ಅಹೇ ಕಾಂತಿ. ಪ್ರಿಯೇ, ನಲ್ಲೇ ಹೇಳುವನ್ನು ಕೇಳು.
ನಾನು ಹೇಳುವೆ, ನೀನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಹೇಳುವೆ ಕೇಳು.
ಅದೇನು ಚೆನ್ನಾಗಿ ಹೇಳು.
ಓ ವೀರ ದುರಧೀರ, ಓ ವೀರ ದುರಧೀರ, ಎಲ್ಲಿಗೆ ನಿನ್ನಯ ಈ ಪಯಣ? ಯಾರಳು ನಿನ್ನಯ ಈ ಪಯಣ? ಓ ವೀರ.
ಚಿತ್ರಸೇನ ಉಗ್ರಸೇನ ರೆಡಿಯಾಗಿರ್ಬೇಕಪ್ಪ. ಚಿತ್ರಸೇನ ಉಗ್ರಸೇನ.
ಕರದಳು ಗದೆಯನ್ನು ಪಿಡಿದಿರುವೆ, ರತ್ನದ ರಥವನ್ನು ಕರೆಸಿರುವೆ. ಕರದಳು ಗದೆಯನ್ನು ಪಿಡಿದಿರುವೆ, ರತ್ನದ ರಥವನ್ನು ತರಿಸಿರುವೆ. ನೀ ಹೋಗುವ ಪಯಣವು ತಿಳಿಸೋ ನೀನು. ಆ ತಿಳಿಸೋ ಎಂದು ಬೇಡುವೆನ, ತಿಳಿಸೋ ಎಂದು ಬೇಡುವೆನ. ಓ ವೀರ ದುರಧೀರ, ಓ ವೀರ ದುರಧೀರ, ಎಲ್ಲಿಗೆ ನಿನ್ನಯ ಕೋಪಾತುರ, ಎಲ್ಲಿಗೆ ನಿನ್ನಯ ಕೋಪಾತುರ? ಓ ವೀರ.
ಪ್ರಿಯ.
ಅಹೇ ಪ್ರಿಯಳೇ.
ಕಾಂತ.
ಕಾಂತೆ.
ನಿಲ್ಲು ನಿಲ್ಲು, ಎಲ್ಲಿಗೆ ಹೋಗುವೆ? ಕರೆದ ಗದೆಯನ್ನು ಪಿಡಿದು ಸತಿಯಾದ ನಿನಗೆ ಯಾವ ವಿಚಾರವನ್ನು ತಿಳಿಸದೆ ನೀನು ಹೋಗುವ ಪಯಣವೆಲ್ಲಿಗೆ ರನ್ನ ಬುದ್ಧಿ ಸಂಪನ್ನ?
ಅಹೇ ಸುಂದರಿ, ಘೋಷಣ ಹತ್ರ ನಮದಿಂದ ದೈತ್ಯವನಕ್ಕೆವಾಗಿ ಪಾಂಡವರನ್ನು ಕಳುಮಡಿಕವಂತ ಮಾಡಿ. ಅಹೇ ಕಾಂತೆ.
ಕಾಂತ.
ಬಳಿರ ಜಾಗ್ರತೆಯಿಂದ ದೈತಾನಕ್ಕ ವನವಿಹಾರಕ್ಕೋಸ್ಕರ ಹೋಗೋಣ ರಮಣೆ ಸದ್ಗುಣಾಭರಣ.
ಪ್ರಿಯ.
ಹೇ ಪ್ರಿಯಳೇ.
ನೀನೊಬ್ಬನೇ ಹೋಗುವೆಯಾ?
ಹೌದು ಸುಂದರಿ.
ನಾನು ಬರುವುದು ಬೇಡವೇ?
ಎಷ್ಟು ಮಾತ್ರಕ್ಕೆ ಬರುವುದಿಲ್ಲ ಸುಂದರ.
ನೀನು ಬರಬೇಡ, ನನ್ನನ್ನು ಕರೆದುಕೊಂಡು ಹೋಗು.
ನನಗೆ ನಿನಗೆ ಬೇಡ ಕಾಂತಿ.
ನಾನು ನಿನಗೆ ಬೇಡವೇ?
ಹೌದು ಕಾಂತಿ.
ಬೇಡ ಅಂದ ಮೇಲೆ ಯಾತಕ್ಕಾಗಿ ಕಟ್ಟಿಕೊಂಡೆ? ಆ
ನೀನು ಸತಿಯಾದರೆ ಈಗ ಮಾತ್ರಕ್ಕೆ ಬೇಡ ಸುಂದರಿ. ಪ್ರಿಯಳೇ.
ನನಗೂ ನಿನ್ನೊಂದಿಗೆ ಬರಬೇಕೆನ್ನುವುದು ಮನಸ್ಸಾಗಿರೋದು. ದೈತ್ಯವನಕ್ಕೆ ನನ್ನನ್ನು ಕರೆದುಕೊಂಡು ಹೋಗು.
ಹೌದೇನು ಸುಂದರಿ?
ಹೌದು ಪ್ರಿಯ.
ಹಾಗಾದರೆ ನನ್ನ ಮನಸ್ಸನ್ನು ಸಂತೋಷಪಡಿಸು ಕಾಂತೆ.
ಹೌದೇ?
ಹೌದು ಕಾಂತೆ.
ಇಲ್ಲ. ನನ್ನನ್ನು ಕರೆದುಕೊಂಡು ಹೋಗಿ ಅಂತ ಹೇಳಿದ್ರೆ ಮಾತ್ರ ಸಂತೋಷ ಪಡಿಸುವೆ.
ಸಹಜವಾಗಿ ಕರ್ಕೊಂಡು ಹೋಗೋಣ ಸುಂದರಿ.
ಹೌದೇ?
ಹೌದು ಸುಂದರಿ.
ಕಾಂತ.
ಕಾಂತೆ.
ಪ್ರಿಯ.
ನಲ್ಲೆ.
ನಿನ್ನ ಮಾತು ಕೇಳಿ ನನ್ನ ಮನಸ್ಸಿಗೆ ಬಹಳ ಆನಂದವಾಯಿತು.
ಹೌದೇನು ಸುಂದರಿ?
ಹೌದು ಪ್ರಿಯ.
ಪ್ರಿಯ.
ಸಂತೋಷ ಪಡಿಸಬೇಕೇ?
ಹೌದು ಸುಂದರಿ.
ಹೇಳುವೆನ ಕೇಳು.
ಅದೇನು ಚೆನ್ನಾಗಿ ಹೇಳು.
ಈ ಸುಖದಲ್ಲಿ ಓಲಾಡುವಾಗ ಪ್ರಿಯ.
ಪ್ರಿಯಳೇ.
ನಲ್ಲ.
ನಲ್ಲೇ.
ನನ್ನ ಮನಸ್ಸಿಗೆ ಹೇಗಾಯ್ತು ಗೊತ್ತೇ ಈಗ?
ಹೇಗಾಯ್ತು ಸುಂದರಿ?
ಆ ಸ್ವರ್ಗ ಸುಧೆಯ ಸವಿದಂತೆ ಮನಕ್ಕೆ ಹರುಷ. ಪ್ರಿಯ. ಕಾಂತ.
ಕಾಂತೆ.
ಆಮೇಲೆ ಏನಾಯ್ತು ಗೊತ್ತೇ?
ಹೌದು ಸುಂದರಿ.
ಏನಾಯ್ತು?
ಅದು ಹೇಗಾಯ್ತು ಸುಂದರಿ?
ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು, ಈ ಸುಖದಲ್ಲಿ ಓಲಾಡುವಾಗ ಸ್ವರ್ಗ ಸುದಿನ ಸವಿದಂತೆ ಮನಸ್ಸೆ ಹರಿಷ. ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು. ಓ ರಸಿಕ ಬೇಗ ಬಾರ, ಮನದಾಸೆ ಚಂದಿರ. ಓ ರಸಿಕ ಬೇಗ ಬಾರ, ಮನದಾಸೆ ಚಂದಿರ. ತನ್ನ ಮೈ ಬಳಸುವೆ, ಸುಖ ಸಂತೋಷನ ತುಂಬುವೆ. ತನ್ನ ಮೈ ಬಳಸುವೆ, ಸುಖ ಸಂತೋಷನ ತುಂಬುವೆ.
ಅಹೇ ಕಾಂತೆ ಸುಂದರಿ, ಮೋಹನಾಗೆ ಅದೇನು ಚೆನ್ನಾಗಿ ಹೇಳು. ಅಹೇ ಸುಂದರಿ,
ಆಮೇಲೆ
ಆಮೇಲೆ ಏನಾಯಿತು ಸುಂದರಿ?
ಗೊತ್ತಿಲ್ಲ, ಹೇಳಲೆ.
ಗೊತ್ತಿಲ್ಲ ಸುಂದರಿ, ಚೆನ್ನಾಗಿ ಹೇಳು.
ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು. ಹೇ ಹೇ ಹೇ, ಹೌದಪ್ಪ ಹೌದಪ್ಪ.
ಚಿತ್ರಸೇನ ಉಗ್ರಸೇನ ರೆಡಿ ಆಗಿರ್ಬೇಕಪ್ಪ, ಬೇಗ ರೆಡಿ ಆಗಿರ್ಬೇಕು. ಚಿತ್ರಸೇನ ಉಗ್ರಸೇನ ರೆಡಿ ಆಗಿರ್ಬೇಕು.
ಪ್ರಿಯಳೇ,
ದೈತ್ಯವನಕ್ಕೆ ಹೋಗುವೆನೆಂದು ಹೇಳಿದೆಯಲ್ಲ, ನಿನ್ನೊಂದಿಗೆ ನಾನು ಬರಬೇಕೆಂದು ನಿನ್ನ ಮನಸ್ಸಿಗೆ
ಹೌದು ಸುಂದರಿ, ಹೌದೇನು ಸುಂದರಿ?
ನನ್ನನ್ನು ನಿನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗು ಕಾಂತ ಗುಣವಂತ.
ಅಹೇ ಮೋಹನಾಂಗೆ, ನಿನ್ನಗೂ ಸಹ ಒಂದು ವಿಹಾರ ಮಾಡಬೇಕೆಂದು ಇಚ್ಛೆ ಇದ್ದಂತೆ ತೋರುತ್ತದೆ, ಆದರೆ ಚಿಂತೆ ಇಲ್ಲ.
ಪ್ರಿಯ
ಅಹೇ ಕಾಂತೆ, ಬಳಿರೆ.
ಕಾಂತ,
ಜಾಗ್ರತೆಯಿಂದ ವಸ್ತ್ರಾಭರಣ ಅಲಂಕೃತವಾಗಿ ರಮಣ ಕಾಲಕ್ರಮಣ.
ಆಹಾ ಪ್ರಿಯ, ನಿನ್ನ ಮಾತು ಕೇಳಿ ನನ್ನ ಮನಸ್ಸಿಗೆ ಬಹಳ ಆನಂದವಾಯಿತು.
ಅಹೇ ಪ್ರಿಯಳೇ, ಎಲ್ಲ ಮನಸ್ಸಿಗೆ ಸಂತೋಷವಾಯಿತು ಕಾಂತೆ.
ಪಟ್ಟು ಪೀತಾಂಬರವನ್ನು ಧರಿಸಿಕೊಂಡು ಬಾ ಎಂದು ಹೇಳಿದೆಯಾ?
ಹೌದು ಕಾಂತೆ.
ಪ್ರಿಯ, ದೈತವನದಲ್ಲಿ ಹೋಗಿ ನಾವಿಬ್ಬರು ಉಲ್ಲಾಸದಿಂದ ಕಾಲವನ್ನು ಕಳೆಯಬೇಕು.
ಪ್ರಿಯಳೇ, ಹೌದು ಸುಂದರಿ.
ಹೌದೇ?
ಹೌದು ಸುಂದರಿ.
ಹೌದೇ?
ಹೌದು ಸುಂದರಿ.
ಪ್ರಿಯ, ನಾವಿಬ್ಬರು ಸೇರಿ ಹಾಲು ಹಣ್ಣು ಸವಿದಂತೆ ಆಗುವುದು.
ಪ್ರಿಯಳೇ, ನಿನ್ನ ಇಷ್ಟದಂತೆ ಆಗಲಿ ಕಾಂತೆ.
ಏಕೆ ನಿನಗೆ ಇಷ್ಟವಿಲ್ಲವೇ?
ನನಗೆ ಇಷ್ಟ ಇರುವುದು ಕಾಂತೆ.
ಹೌದೇ?
ಹೌದು ಕಾಂತೆ.
ಎಷ್ಟಿರುವುದು?
ಇಷ್ಟ ಇರುವುದು ಕಾಂತೆ.
ಬೆಟ್ಟದಷ್ಟಿರುವುದೇ?
ಹೌದು ಕಾಂತೆ.
ಹೌದೇ ಪ್ರಿಯ?
ಹೌದು ಸುಂದರಿ.
ಹೇಳುವಿನ ಕೇಳು.
ಅದೇನು ಚೆನ್ನಾಗಿ ಹೇಳು.
ಹಾಲು ಹಣ್ಣು, ಹಾಲು ಹಣ್ಣು, ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ನೀನು ಜೋಡಿ. ಬಳಿ ಬಾರ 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 ನನ್ನ ಬಾಳಿನ ರಾಜ, ನನ್ನ ಬಣ್ಣದ ತೇಜ, ನನ್ನ ಬಾಳಿನ ರಾಜ, ನನ್ನ ಬಣ್ಣದ ತೇಜ. ಹಾಲು ಹಣ್ಣು, ಹಾಲು ಹಣ್ಣು, ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ನೀನು ಜೋಡಿ.
ಚಿತ್ರಸೇನ, ಚಿತ್ರಸೇನ ಕರ್ಕೊಂಬರ್ರಿ ಚಿತ್ರಸೇನ.
ನಿನ್ನ ಮೇಲೆ ನನ್ನ ಮನಸ್ಸು ಬಹಳ ಇದೆ, ಯಾಕೋ ಏನೋ ನಿನ್ನ ನೋಡಿ ಮೆಚ್ಚಿ ಬಂದೆನ. ನಿನ್ನ ಮೇಲೆ ನನ್ನ ಮನಸ್ಸು ಬಹಳ ಇದೆ, ಯಾಕೋ ಏನೋ ನಿನ್ನ ನೋಡಿ ಮೆಚ್ಚಿ ಬಂದೆನ. ಬಾ ಬಾಳಿನ ರಾಜ ನನ್ನ ಬಣ್ಣದ ತೇಜ, ಬಾ ಬಾಳಿನ ರಾಜ ನನ್ನ ಬಣ್ಣದ ತೇಜ. ಹಾಲು ಹಣ್ಣು, ಹಾಲು ಹಣ್ಣು, ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ನೀನು ಜೋಡಿ.
ಚೆನ್ನೂರು ಕೆರ್ತೆ ಆತ, ಎರ್ತೆ ಆತ.
ಎರ್ರಿ ತಾತನವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು.
ಬಾಬಾ, ಏನ್ ಹೆಸರು ಕೊಟ್ಟೆ ಮೋತ ಆತ ನೀನು. ಚಿತ್ರಸೇನ ಉಗ್ರಸೇನ ಕರ್ಕೊಂಬರ್ರಿ, ಚಿತ್ರಸೇನ ಉಗ್ರ.
ನಿನ್ನ ಇಚ್ಛೆಯಂತೆ ನಾನು ಹೀಗಿಂದ ಈಗಲೇ ಹೋಗಿ ಪಟ್ಟು ಪೀತಾಂಬರವನ್ನು ತೊಟ್ಟು ಅಲಂಕೃತಳಾಗಿ ನಿನ್ನೊಂದಿಗೆ ಬರುವೆನು ಕಾಂತ ಗುಣವಂತ.
ಏ ರಮಣೆ, ಬಳಿರ ಜಾಗ್ರತೆಯಿಂದ ದೈತ್ಯವನಕ್ಕೆ ಹೋಗೋಣ ನಡೆದರೆ ರಮಣ ಸದ್ಗುಣಾಭರಣ.
ಪ್ರಿಯ.
ಪ್ರಿಯಳೇ.
ನಾವು ಹೋದ ಕಾರ್ಯಕ್ಕೆ ಜಯವಾಗಬೇಕಲ್ಲ?
ಹೌದು ಸುಂದರಿ.
ಜಯದಾರತಿಯನ್ನು ಮಾಡಬೇಕಲ್ಲ?
ಹೌದು ಕಾಂತೆ. ಆಗಲಿ ಕಾಂತೆ.
ಕೊನಮ್ಮನ ಕೂತ್ಕೊಂಡು 1000 ರೂಪಾಯಿ ಕೊಡಪ್ಪ ಮತ್ತೆ ಇವಾಗ. ಚಿತ್ರಸೇನ ಉಗ್ರಸೇನ ಕರ್ಕೊಂಬರ್ರಿ, ಟೈಮ್ ಆಗೈತೆ ನೋಡ್ರಿ. ಚಿತ್ರಸೇನ ಉಗ್ರಸೇನ.
ಕ್ಷೇಮವಾಗಲಿ ಪ್ರಿಯ ನಿನಗೆ ಬೆಳಗುವೇನು ಆರತಿ, ಎತ್ತುವೇನು ಆರತಿ. ಕ್ಷೇಮವಾಗಲಿ ಪ್ರಿಯ ನಿನಗೆ ಬೆಳಗುವೇನು ಆರತಿ, ಎತ್ತುವೇನು ಆರತಿ.
ಚಿತ್ರಸೇನ ಉಗ್ರಸೇನ.
ಬೆಳಗುವೆನು ನಾ ಮುತ್ತಿನಾರತಿ, ಎತ್ತುವೆನು ನಾ ರತ್ನದಾರತಿ, ಜಯವ ಪೊಂದುತ ಬಾರ ಜವರಿ, ಜಯವ ಪೊಂದುತ ಬಾರ ಜವರಿ. ಕ್ಷೇಮವಾಗಲಿ ಪ್ರಿಯ ನಿನಗೆ ಬೆಳಗುವೆನು ಆರತಿ, ಎತ್ತುವೆನು.
ಏನಮ್ಮ 200 ರೂಪಾಯಿ ಹಿಡ್ಕೊಂಬಿಟ್ಟ, 160 ರೂಪಾಯಿ ಕೆಜಿ ಬೆಳ್ಳುಳ್ಳಿ ಇದಾವ 60.
ಹೌದು, ಆದರೂ ಸಹ ಜಯವಾಗಲೆಂದು ಜಯದಾರತಿನ ಎತ್ತಿರುವೆನು.
ಹೌದು ಕಾಂತೆ.
ನಾನು ನಿನ್ನೊಂದಿಗೆ ಬರುವೆನು ಕಾಂತ ಗುಣವಂತ.